Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ದಿನ ನಮಗೆ ಪಂಚಮಿ ತಿಥಿ ಬಂದಿದೆ. ಪಂಚಮಿ ತಿಥಿ ಅಂದರೆ ನಾವು ವಾರಾಹಿ ದೇವಿಯನ್ನು ಪೂಜಿಸುವ ಬಹಳ ಶಕ್ತಿದಾಯಕವಾದ ದಿನ ಅಂತ ಹೇಳ್ಬಹುದು. ಸುಮಾರು ಜನಕ್ಕೆ ವಾರಾಹಿ ದೇವಿಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೀಪಾರಾಧನೆ ಅಂದರೆ ತೆಂಗಿನಕಾಯಿ ದೀಪಾರಾಧನೆ ಮಾಡ್ಕೊಂಡು ಬಂದು ನಮಗೆ ಗೌರ್ಮೆಂಟ್ ಕೆಲಸ ಆಗಿದೆ ಅಕ್ಕ, ನಮ್ಮ ಕೋರ್ಟು ಕಚೇರಿ ಕೇಸು ಈ ರೀತಿ ಅಲಿತಾ ಇತ್ತಕ್ಕ ಪ್ರಾಪರ್ಟಿದು, ಯಾವಾಗಲೂ ನಾವು ಕೋರ್ಟು ಕಚೇರಿ ಅಂತ ಅಲಿತಾ ಇದ್ರಿ ಒಂದು ಹತ್ತೆಂಟು ವರ್ಷಗಳು, ಈಗ ಅದು ಸಕ್ಸಸ್ ಆಗಿದೆ, ನಮ್ಮ ಕಡೆ ನ್ಯಾಯ ಬಂದಿದೆ ಅಂತ. ಆದರೆ ಭೂಮಿಗೆ ಸಂಬಂಧಪಟ್ಟಂತೆ ತಾಯಿ ನಿಂತ ಜಾಗದಲ್ಲೇ ವರವನ್ನು ಕೊಡುವಂಥದ್ದು ಸ್ನೇಹಿತರೆ. ಈ ದಿನ ನೀವು ತುಂಬ ಶಕ್ತಿದಾಯಕವಾದ ಪರಿಹಾರಗಳನ್ನು ತಿಳಿಸ್ತಾ ಇದ್ದೀನಿ. ಸಾಧ್ಯವಾದರೆ ನಿಮಗೆ ಯಾವುದು ಅನುಕೂಲ ಆಗುತ್ತೆ, ನಿಮ್ಮ ಮನೆಯಲ್ಲಿ ಯಾವ ವಸ್ತುಗಳಿದೆ ಅದರ ಮೇಲೆ ನಿಮ್ಮ ಸಮಸ್ಯೆಗಳು ಏನಿದೆ ಅದಕ್ಕೆ ತಕ್ಕಂಥ ಪರಿಹಾರಗಳನ್ನು ನಾನು ಇಲ್ಲಿ ಹೇಳ್ತಾ ಇರುವಂಥದ್ದು ಮಾಡ್ಕೊಂಡು ನೋಡಿ. ಸಾಸುವೆಗೆ ಪರಿಹಾರ ಶಾಸ್ತ್ರಗಳಲ್ಲಿ ನಮ್ಮ ಸಮಸ್ಯೆಗಳನ್ನು ನಿವಾರಣೆ ಮಾಡುವಂಥ, ನಮ್ಮ ಮನೆಯಲ್ಲಿರುವ ದೃಷ್ಟಿದೋಷಗಳು, ನರದೃಷ್ಟಿದೋಷ ಅಂತ ಹೇಳ್ತೀವಿ ನೋಡಿ. ಮನುಷ್ಯನ ಒಂದು ಸ್ವಭಾವ ಯಾವ ಥರ ಇರುತ್ತೆ ಅಂದರೆ ಮುಖದಲ್ಲಿ ಕಾಣೋದಿಲ್ಲ, ಮನಸ್ಸಲ್ಲಿ ವಿಷ ಕಾರ್ತಾ ಇರ್ತಾರೆ, ಅವು ಅದು ಬೇರೆ ಯಾರೂ ಬರೋದಿಲ್ಲ, ನಮ್ಮವರೇ ನಮಗೆ ಮುಳುವಾಗಿರ್ತಾರೆ. ನಾವು ಒಂದು ಮೆಟ್ಲು ಮೇಲೆ ಹೋದಾಗ ಅವರು ಹೊಟ್ಟೆ ಉರ್ಕೊಳ್ತಾರೆ, ಮತ್ತೆ ನಾವು ಡೌನ್ ಫಾಲ್ ಆಗ್ತೀವಿ ನೋಡಿ. ನೀವು ಈ ರೀತಿ ಎಷ್ಟೋ ನಿಮಗೆ ಇದರಿಂದ ಗೊತ್ತಾಗಿರುತ್ತೆ. ಅದಕ್ಕೋಸ್ಕರ ಮನೆಯಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಕಲ್ಲುಪ್ಪು ಅನ್ನೋದು ನಿಮಿಷಗಳಲ್ಲೇ ಪರಿಹಾರವನ್ನು ಕೊಡುವಂಥ, ಸೆಕೆಂಡಲ್ಲೇ ನಮಗೆ ಇದರಿಂದ ಎಷ್ಟೋ ಒಂದು ರಿಸಲ್ಟನ್ನು ಕೊಟ್ಟಿರುವಂಥದ್ದು ಸಾಕಷ್ಟು ಜನಕ್ಕೆ ಇದರ ಬಗ್ಗೆ ಗೊತ್ತಿರುವಂಥದ್ದು ಕೂಡ. ಸ್ವಲ್ಪ ನೀವು ಒಂದು ಬೌಲಲ್ಲೇ ಕಲ್ಲುಪ್ಪನ್ನು ಸ್ವಲ್ಪ ತಗೊಂಡು ಅದರ ಮೇಲೆ ನೀವು ಸಾಸಿವೆಯನ್ನು ಹಾಕಿ, ಐದು ರೂಪಾಯಿ ಕಾಯಿನ್ ಇರುತ್ತಲ್ವ, ಐದು ಅನ್ನೋದು ಈಗ ಪಂಚಮಿ ತಿಥಿಯ ದಿನ ಸಂಖ್ಯೆಗಳಿಗೆ ತುಂಬ ವಿಶೇಷತೆ ಇರುತ್ತೆ. ಅದಕ್ಕೋಸ್ಕರ ಐದು ರೂಪಾಯಿ ಕಾಯಿನನ್ನು ಇದ್ರ ಮೇಲೆ ಇಟ್ಟು ನೀವು ದೇವ್ರ ಮನೆಯಲ್ಲಿಟ್ಟು ಕೇಳ್ಕೊಳ್ಳಿ, ನಿಮಗಿರುವ ಹಣಕಾಸಿನ ಸಮಸ್ಯೆ ತಾಯಿ ನಮಗೆ ಈ ರೀತಿ ಇದೆ, ಇದನ್ನು ನಮ್ಮಿಂದ ದೂರ ಮಾಡು ತಾಯಿ ಅಂತಂದ್ಬಿಟ್ಟು ಕೇಳಿಕೊಂಡು ದೇವ್ರ ಮನೆಯಲ್ಲಿ ಇದನ್ನು ಇಡಿ. ಮತ್ತೊಂದು ಪರಿಹಾರನ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ನೀವು ಆಲದ ಮರದ ಎಲೆ ತಗೊಳ್ಬಹುದು ಅಥವಾ ಅರಳಿ ಮರದ ಎಲೆ ತಗೊಳ್ಬಹುದು, ಇಲ್ಲ ಬೇರೆ ನಿಮಗೆ ಅದು ಯಾವುದು ಸಿಗಲಿಲ್ಲ ಅಂದ್ರೂ ಇವತ್ತು ಭೂಮಿಗೆ ಸಂಬಂಧಪಟ್ಟಂತೆ ಹಣಕಾಸಿನ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಮಾಡ್ಕೊಳ್ಬೇಕಾದ್ರೆ ದಾಸವಾಳದ ಎಲೆ ಕೂಡ ತುಂಬಾ ವಿಶೇಷತೆ ಕೂಡಿರುತ್ತೆ. ಭೂದೇವಿ ಅದರಲ್ಲಿ ವಾಸ ಮಾಡುವಂಥದ್ದು, ಲಕ್ಷ್ಮೀದೇವಿ ಭೂದೇವಿ. ಅದಕ್ಕೋಸ್ಕರ ಆ ಎಲೆಯನ್ನು ಕಿತ್ಕೊಂಡು ಬಂದು ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ, ಸಾಸಿವೆಯನ್ನು ಹಾಕಿ, ಅರಿಶಿಣ ಕುಂಕುಮ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಇದನ್ನು ನೀವು ಇಡಿ. ದೇವ್ರ ಮನೆಯಲ್ಲಿ ಇಡಬಹುದು ಅಥವಾ ನಿಮ್ಮ ಹೊಸ್ತಿಲ ಬಳಿ ಇಡಬಹುದು. ಇಲ್ವಾ ನಿಮ್ಮ ಮನೆಯಲ್ಲಿ ಈಶಾನ್ಯ ಮೂಲೆ ಬರುತ್ತಲ್ವ, ಆ ಜಾಗದಲ್ಲಿ ಇದನ್ನು ಇಡಬಹುದು. ಒಂದು ಪ್ಲೇಟಲ್ಲಿ ಇಟ್ಬಿಟ್ಟು ಇಡಿ, ಚೆಲ್ಲೋಗುತ್ತೆ ಅನ್ನೋದಾದರೆ ಅಷ್ಟು ಶಕ್ತಿದಾಯಕವಾಗಿರುತ್ತೆ ಸ್ನೇಹಿತರೆ. ನೀವು ಈ ದಿನ ಸೋಮವಾರ ಆಗಿರೋದ್ರಿಂದ ಶಿವಸ್ವಾಮಿಯನ್ನು ನಾವು ಪೂಜೆ ಮಾಡ್ತೀವಿ, ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಹಾಗೆ ಪೂಜೆಯನ್ನು ಮಾಡ್ತಾ ಇದ್ದೀವಿ ಅಕ್ಕ ಅಂತ ನೀವು ಅಂದರೆ ನೀವು ದೇವ್ರ ಮನೆಯಲ್ಲಿ ಆರಾಮಾಗಿ ಮಾಡ್ಕೊಳ್ಬಹುದು. ದೀಪಾರಾಧನೆಗೆ ತುಂಬ ಶಕ್ತಿ ಇದೆ ಸ್ನೇಹಿತರೆ. ನೋಡಿ, ನೀವು ಇವತ್ತು ದೀಪ ಹಚ್ಚಿದಾಗ ಐದು ಬತ್ತಿಗಳನ್ನು ಹಾಕಿ ಪಂಚ ದೀಪಾರಾಧನೆ ಮಾಡ್ತೀರಾ ಮಾಡಿ. ಅದರಲ್ಲಿ ಏಲಕ್ಕಿಗಳನ್ನು ಹಾಕಿ ಎರಡು ಹಾಕಿದ್ರೆ ಸಾಕಾಗುತ್ತೆ. ನಮ್ಮ ಮನೆಯಲ್ಲಿರುವ ಹಣದ ಸಮಸ್ಯೆಗಳಿರುತ್ತಲ್ವ, ನಮ್ಮ ಕೈಯಲ್ಲಿ ಒಂದು ದುಡ್ಡಿನ ಒಂದು ದ್ವಾರ ಅಂತ ಹೇಳ್ತೀವಿ, ಅದೆಲ್ಲ ಮುಚ್ಕೊಂಡು ಹೋಗಿದ್ರೆ ಈ ಒಂದು ಕೆಲಸಗಳನ್ನ ಮಾಡಿಕೊಂಡಾಗ ಅದು ರಿಲೀಸ್ ಆಗುತ್ತೆ. ಆಗ ಸಮಸ್ಯೆಗಳು ಬೇಗನೆ ಬಗೆಹರಿಯುವಂಥದ್ದು. ನಾವು ಎಷ್ಟೋ ಜನಕ್ಕೆ ಕಾಸು ಕೊಟ್ಟು ಸುಮ್ಮನೆ ಆಗಿಬಿಟ್ಟಿದ್ದೀವಿ, ಅವರು ವಾಪಸ್ ಕೊಡ್ತಾ ಇಲ್ಲ ಅಂತ ಹೇಳುವಂಥವರು ಕೂಡ ವಾಪಸ್ ನಮಗೆ ಫೋನ್ ಮಾಡಿ ಕೊಡುವಂಥದ್ದಾಗುತ್ತೆ. ಅದಾದರೆ ಅದನ್ನು ಮಾಡ್ಕೊಳ್ಳಿ. ಅಥವಾ ನೋಡಿ, ಇನ್ನೊಂದು ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ನೀವು ದಾಸವಾಳದ ಎಲೆಯನ್ನು ಅಥವಾ ವೀಳ್ಯದ ಎಲೆಯನ್ನು ದೀಪದ ಕೆಳಗೆ ಇಟ್ಟುಬಿಟ್ಟು ತಾಯಿಗೆ ಒಂದು ಒಂದು ರೂಪಾಯಿ ಕಾಯಿನನ್ನು ಹಾಕಬೇಕು. ಅಂದರೆ ದೀಪದಲ್ಲಿ ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಈ ಸಮಸ್ಯೆ ಈ ರೀತಿ ಇದೆ ನಮಗೆ ಅಂತಂದ್ಬಿಟ್ಟು ಯಾವುದೇ ಸಮಸ್ಯೆಗಳಾಗಿರಬಹುದು ಕೇಳ್ಕೊಳ್ತಾ ಇದನ್ನು ಹಾಕಿಬಿಟ್ಟು ನೀವು ದೀಪಾರಾಧನೆ ಮಾಡಿ. ಮತ್ತು ಮಾರನೇ ದಿನ ನೀವು ಈ ದೀಪಕ್ಕೆ ಹಾಕಿರುವ ವಸ್ತುಗಳನ್ನು ಏನು ಮಾಡಬೇಕು ಅಂತ ಕೂಡ ನಿಮಗೆ ಅನಿಸುತ್ತೆ. ಮೊದಲು ನಾನು ಸಾಸಿವೆಯ ಪರಿಹಾರ ಹೇಳಿದೆ ಅಲ್ವಾ, ಅದ್ರ ಮೇಲೆ ಐದು ರೂಪಾಯಿ ಇಡಬೇಕು. ಆ ಐದು ರೂಪಾಯಿ ಮತ್ತು ದೀಪದಲ್ಲಿ ಹಾಕಿರುವಂಥ ಒಂದು ರೂಪಾಯಿ ಇದನ್ನು ನೀವು ತಗೊಂಡಿದ್ದೆ, ಈ ದೀಪದಲ್ಲಿ ಹಾಕಿರುವ ಒಂದು ರೂಪಾಯಿ ಮಾತ್ರ ದಾನ ಕೊಡಿ. ಇನ್ನು ಕಲ್ಲುಪ್ಪಲ್ಲಿ ಹಾಕಿರುವಂಥದ್ದು ಶಕ್ ಇನ್ನೂ ಜಾಸ್ತಿ ಶಕ್ತಿ ಆಗುತ್ತೆ, ಅಂದರೆ ದುಡ್ಡು ನಮಗೆ ಬರುವಂತೆ ಆಗುತ್ತೆ. ಅದಕ್ಕೋಸ್ಕರ ಅದನ್ನು ನಿಮ್ಮ ಪರ್ಸಲ್ಲಿ ನೀವು ಖರ್ಚು ಮಾಡದೆ ಇಟ್ಕೊಳ್ಳಿ. ಆಗ ನಮಗೆ ಪರ್ಸು ಯಾವಾಗಲೂ ಅಷ್ಟೇ ಖಾಲಿ ಇರೋದಿಲ್ಲ ಸ್ನೇಹಿತರೆ. ಅವರವರ ಕೆಲಸಕ್ಕೆ ತಕ್ಕಂತೆ, ಅವರ ಸಂಬಳಕ್ಕೆ ತಕ್ಕಂತೆ ಅದರಲ್ಲಿ ಅಭಿವೃದ್ಧಿ ಅನ್ನೋದು ಕಾಣ್ತೀರ ನೀವು. ನಮಗೆ ಒಂದೇ ಸಾರಿ ಲಕ್ಷಗಳು ಕೋಟಿಗಳು ಬಂದು ಬೀಳೋದಿಲ್ಲ. ಆದರೆ ಒಂದೇ ದಿನದಲ್ಲಿ ನಾವು ನಿಜವಾಗ್ಲೂ ನಮ್ಮ ಸ ಒಂದು ಸಮಸ್ಯೆಗಳು ತೀರೋಗಿ ಒಂದು ರಾಜಯೋಗ ಕೂಡ ಬರುವಂಥ ಸಾಧ್ಯತೆಗಳು ಈ ದೀಪಾರಾಧನೆಗಳಲ್ಲಿ ಇದೆ. ನಮಗೆ ಆಶ್ಚರ್ಯ ಕೊಡುವಂಥ, ನಮ್ಮ ಜೀವನನೇ ನಾವು ತಿರುಗಿ ನೋಡುವ ರೀತಿ ಯಾವ ಥರ ಮ ಇರುತ್ತೆ ಅಂತ ಆಶ್ಚರ್ಯ ಪಟ್ಟುಬಿಡ್ತೀರ. ಅಷ್ಟು ಬದಲಾವಣೆಗಳನ್ನು ತರುವಂಥ ಶಕ್ತಿ ಈ ಪರಿಹಾರಗಳಿಗೆ ಇದೆ. ಅದಕ್ಕೋಸ್ಕರನೇ ಎಲ್ಲ ದಿನಗಳೂ ಒಂದೇ ಥರ ಇರೋದಿಲ್ಲ. ಪಂಚಮಿ ತಿಥಿ ಆಗಿರೋದ್ರಿಂದ, ಅದು ಸೋಮವಾರ ಕೂಡಿ ಬಂದಿರೋದ್ರಿಂದ ನಮಗೆ ಒಂದು ಅದೃಷ್ಟ ಅಂತಲೇ ಹೇಳ್ಬಹುದು. ಈ ರೀತಿ ಕೆಲವೊಂದು ದಿನಗಳಲ್ಲಿ ಬರೋದಿಲ್ಲ, ಅದು ಸೋಮವಾರ ಬಂದಿರೋದ್ರಿಂದ.
ಇದನ್ನೆಲ್ಲ ಮಿಸ್ ಮಾಡ್ಕೊಳ್ದೆ ನೀವು ಮಾಡ್ಕೊಂಡು ನೋಡಿ. ಎಷ್ಟೋ ಜನಕ್ಕೆ ಮನೆಯಲ್ಲಿ ಸಂಬಂಧಗಳು ಚೆನ್ನಾಗಿರೋದಿಲ್ಲ, ಏನೋ ಕಹಿ ಘಟನೆಗಳು ನಡೀತಾನೆ ಇರುತ್ತೆ, ರಿಪೀಟ್ ಅದೇ ಆಗ್ತಾನೆ ಇರುತ್ತೆ, ವರ್ಷಾನುಗಟ್ಟಲೆ ಬಿಡೋದಕ್ಕೂ ಆಗೋದಿಲ್ಲ, ಸುಮ್ಮನೆ ಇರೋದಕ್ಕೂ ಆಗೋದಿಲ್ಲ. ಆ ರೀತಿ ಸಮಸ್ಯೆಗಳನ್ನು ನಾವು ಎದುರಿಸ್ತಾ ಇರ್ತೀವಿ. ಅದರಿಂದ ವಿಮುಕ್ತಿ ಹೊಂದೋದಕ್ಕೆ, ಅದರಲ್ಲಿ ಒಂದು ಸ್ಪಷ್ಟತೆ ಅನ್ನೋದು ನಮಗೆ ಗೊತ್ತಾಗಬೇಕು ಅಂದರೆ ನೀವು ದೀಪಾರಾಧನೆ ಮಾಡ್ತೀರಲ್ವ, ಅದರಲ್ಲಿ ಒಂದೇ ಒಂಚೂರು ಬೆಲ್ಲವನ್ನು ಹಾಕಿ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಬೆಲ್ಲದಿಂದ ಮಾಡಿಕೊಳ್ಳುವ ಪರಿಹಾರಗಳು ನಮಗೆ ನಮ್ಮ ಜೀವನವನ್ನು ಸುಮಧುರವಾಗಿ ಇಡುತ್ತೆ, ಸುಖ ಶಾಂತಿ ಅನ್ನೋದು ನೆಲೆಸುವಂತೆ ಮಾಡುತ್ತೆ. ಹಾಗೂ ಭೂಮಿಗೆ ಸಂಬಂಧಪಟ್ಟಂತೆ, ಹಣಕಾಸಿನ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ, ಯಾಕಂದರೆ ಸಮಸ್ಯೆಗಳು ಅಂದರೆ ಅದು ಕಹಿ ಘಟನೆಗಳು, ಕಹಿಯಾದಂಥ ವಿಚಾರಗಳು, ಅದು ನಮಗೆ ಸಿಹಿಯಾಗಿ ಮಾರ್ಪಾಡಾಗುವಂಥ ಎಲ್ಲ ಲಕ್ಷಣಗಳು ಕೂಡ ಈ ಬೆಲ್ಲಕ್ಕೆ ಇರೋದ್ರಿಂದ ಬೆಲ್ಲದ ದೀಪಾರಾಧನೆ ಮಾಡುವಂಥದ್ದು. ಅಂದರೆ ನೀವು ಸ್ವಲ್ಪ ಬೆಲ್ಲವನ್ನು ಹಾಕಿ ದೀಪ ಹಚ್ಚಿ, ಇದರಿಂದ ನಿಮಗೆ ಆಗುವ ಬದಲಾವಣೆ ನೀವು ನೋಡಬಹುದು. ಯಾವಾಗಲೂ ಅಷ್ಟೇ ಮನೆಯಲ್ಲಿ ನಾವು ದೀಪಕ್ಕೆ ತುಂಬಾ ಒಂದು ವಿಶೇಷತೆ ಕೊಡ್ತೀವಿ. ದೀಪಾರಾಧನೆ ಪ್ರತಿನಿತ್ಯ ಮಾಡುವಂಥವರು ಕೂಡ ಇದ್ದಾರೆ, ಆದರೆ ವಿಶೇಷ ತಿಥಿಗಳಲ್ಲಿ ಮಾಡಿಕೊಳ್ಳುವಷ್ಟು ಜನನೂ ಇದ್ದಾರೆ. ಅದಕ್ಕೆ ನಿಮಗೆ ಯಾವುದು ಅನುಕೂಲ ಆಗುತ್ತೋ ಅದನ್ನು ಮಾಡಿಕೊಳ್ಳಿ. ಎಲ್ಲ ರೀತಿಯಲ್ಲೂ ಕೂಡ ನಿಮಗೆ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತೀನಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.